ಒಂದು ರಾಜ್ಯದಲ್ಲಿ ರಾಜ ರಾಣಿ ಇದ್ದರು. ಅವರಿಗೆ ಇಬ್ಬರು ಪುತ್ರರು, ಇಬ್ಬರು ಪುತ್ರಿಯರು ಇದ್ದರು. ಅದರಲ್ಲಿ ಒಬ್ಬಳ ಹೆಸರು ಅಮಾವಾಸ್ಯೆ, ಇನ್ನೊಬ್ಬಳ ಹೆಸರು ಪೂರ್ಣಿಮೆ. ಪೂರ್ಣಿಮೆ ಬಹಳ ಧಾರ್ಮಿಕ ಸ್ವಭಾವದವಳಾಗಿದ್ದಳು. ಪೂಜೆಯಲ್ಲಿ ಹೆಚ್ಚಿನ ಆಸಕ್ತಿಯನ್ನು ವಹಿಸುತ್ತಿದ್ದಳು ಹಾಗೂ ಹಸುವಿನ ಸೇವೆಯನ್ನು ಮಾಡುವವಳಾಗಿದ್ದಳು. ಜೊತೆಗೆ ಮನೆಯ ಎಲ್ಲ ಕೆಲಸಗಳನ್ನು ಮಾಡುತ್ತಿದ್ದಳು. ಆದರೆ ಅಮಾವಾಸ್ಯೆಗೆ ಪೂಜೆಯ ವಿಚಾರದಲ್ಲಿ, ಮನೆ ಕೆಲಸದ ವಿಚಾರದಲ್ಲಿ ಅಷ್ಟೊಂದು ಆಸಕ್ತಿ ಇರಲಿಲ್ಲ. ಆದರೂ ಇಬ್ಬರು ಅಕ್ಕ ತಂಗಿಯರು ಒಬ್ಬರನ್ನೊಬ್ಬರು ತುಂಬಾ ಇಷ್ಟಪಡುತ್ತಿದ್ದರು. ಆದರೆ ರಾಜಕುಟುಂಬದವರು ಪೂರ್ಣಿಮೆ ಕಡೆ ಅಷ್ಟೊಂದು ಗಮನ ವಹಿಸುತ್ತಿರಲಿಲ್ಲ. ಅವರಿಗೆ ಅಮಾವಾಸ್ಯೆ ತುಂಬಾ ಇಷ್ಟವಾಗುತ್ತಿದ್ದಳು ಹಾಗೂ ತನ್ನ ಇಬ್ಬರು ಪುತ್ರರನ್ನು ಇಷ್ಟಪಡುತ್ತಿದ್ದರು. ಹೀಗಿರುವಾಗ ಸಮಯವು ಸಾಗುತ್ತಾ ಹೋಗುತ್ತದೆ. ರಾಜ ರಾಣಿಯರ ಪುತ್ರರು ಮದುವೆಯ ವಯಸ್ಸಿಗೆ ಬರುತ್ತಾರೆ. ಆಗ ಪುತ್ರರಿಗೆ ವಿವಾಹವನ್ನು ಮಾಡುತ್ತಾರೆ. ನಂತರ ರಾಣಿ ರಾಜನಿಗೆ ಹೇಳುತ್ತಾಳೆ, ನಮ್ಮ ಪುತ್ರಿಯರು ಕೂಡ ವಿವಾಹಕ್ಕೆ ಸೂಕ್ತ ವಯಸ್ಸಿಕರಾಗಿದ್ದಾರೆ, ಅವರಿಗೂ ಕೂಡ ವಿವಾಹವನ್ನು ಮಾಡಿ ಎಂದು ಹೇಳುತ್ತಾಳೆ. ಅದಕ್ಕೆ ರಾಜನು, ಹೌದು, ಅವರ ವಿವಾಹವನ್ನು ಮಾಡೋಣ ಎನ್ನಲು ರಾಣಿ ಮತ್ತೆ ಹೇಳುತ್ತಾಳೆ, ಪೂರ್ಣಿಮೆಗೆ ಯಾವುದೇ ಕಾರಣಕ್ಕೂ ಸಿರಿವಂತರಿಗೆ ವಿವಾಹವನ್ನು ಮಾಡಿಕೊಡಬೇಡಿ. ಏಕೆಂದರೆ ಅವಳಿಗೆ ಮನೆ ಕೆಲಸ ಮಾಡಲು ತುಂಬ ಇಷ್ಟ, ಹಸುವಿನ ಸೇವೆ ಮಾಡಲು ಇಷ್ಟ, ಭಜನೆ, ಕೀರ್ತನೆ, ಕತೆ ಕೇಳಲು ತುಂಬ ಇಷ್ಟ, ಪೂಜೆ ಮಾಡಲು ತುಂಬ ಇಷ್ಟ. ಏನಾದರೂ ಇವಳು ಸಿರಿವಂತರ ಮನೆಗೆ ಹೋದರೆ ಇವೆಲ್ಲವನ್ನು ಮಾಡಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಇವಳ ವಿವಾಹ ಯಾರಾದರೂ ಬಡವರ ಮನೆಗೆ ಕೊಟ್ಟು ಮದುವೆ ಮಾಡಿ ಎಂದು ಹೇಳುತ್ತಾಳೆ. ರಾಜ ಅದಕ್ಕೆ ಸಮ್ಮತಿಯನ್ನು ನೀಡುತ್ತಾನೆ ಹಾಗೂ ಅವಳ ವಿವಾಹಕ್ಕೆ ಒಳ್ಳೆಯ ಬಡ ಕುಟುಂಬವನ್ನು ಹುಡುಕಲು ಪ್ರಾರಂಭಿಸುತ್ತಾನೆ. ಕೊನೆಗೆ ಒಂದು ಬಡ ಕುಟುಂಬದೊಂದಿಗೆ ಪೂರ್ಣಿಮೆಯ ಮದುವೆಯ ಮಾತುಕತೆಯನ್ನು ಮುಗಿಸಿಬಿಡುತ್ತಾರೆ. ನಂತರ ರಾಣಿ ಹೇಳುತ್ತಾಳೆ, ಮಹಾರಾಜರೇ, ಅಮಾವಾಸ್ಯೆಯು ಕೂಡ ಮದುವೆಗೆ ಯೋಗ್ಯಳಾಗಿದ್ದಾಳೆ. ಅವಳ ವಿವಾಹದ ಮಾತುಕತೆಯನ್ನು ಆಡಿ. ಇವರಿಬ್ಬರ ವಿವಾಹವನ್ನು, ಅಂದರೆ ಪೂರ್ಣಿಮೆ ಮತ್ತು ಅಮಾವಾಸ್ಯೆಯ ವಿವಾಹವನ್ನು ಜೊತೆಗೆ ಮುಗಿಸಿಬಿಡಿ. ಆಗ ರಾಜನು ಅದೇ ಊರಿನ ಇನ್ನೊಬ್ಬ ರಾಜನ ಮಗನೊಂದಿಗೆ ಅಮಾವಾಸ್ಯೆಯ ವಿವಾಹದ ಮಾತುಕತೆಯನ್ನು ಆಡುತ್ತಾನೆ. ಇದರಿಂದ ರಾಣಿಗೆ ಬಹಳ ಸಂತೋಷವಾಗುತ್ತದೆ ಹಾಗೂ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾಳೆ, ಈಗ ನಾನು ನೋಡುತ್ತೇನೆ ಪೂರ್ಣಿಮೆ ಹೇಗೆ ಬಡವರ ಮನೆಯಲ್ಲಿ ಸಂತೋಷದಿಂದ ಇರುತ್ತಾಳೆ, ಹಾಗೆ ಇವಳು ಪೂಜೆ ಮಾಡುವ ದೇವರು ಇವಳಿಗೆ ಹೇಗೆ ಸಹಾಯ ಮಾಡುತ್ತಾರೆ ಎಂದು ಮನಸ್ಸಿನಲ್ಲಿಯೇ ಹೇಳಿಕೊಳ್ಳುತ್ತಾಳೆ. ಸಮಯ ಹೀಗೆ ಸಾಗುತ್ತಿರುವಾಗ ರಾಜನು ಒಳ್ಳೆಯ ಸಮಯವನ್ನು ನೋಡಿ ಅಮಾವಾಸ್ಯೆ ಮತ್ತು ಪೂರ್ಣಿಮೆಯ ವಿವಾಹವನ್ನು ಮಾಡಿಬಿಡುತ್ತಾರೆ. ವಿವಾಹದ ಸಮಯದಲ್ಲಿ ಅಮಾವಾಸ್ಯೆಗೆ ಬಹಳ ಹಣವನ್ನು ಕೊಟ್ಟರು. ಆದರೆ ಪೂರ್ಣಿಮೆಗೆ ಏನನ್ನೂ ಕೊಡಲಿಲ್ಲ. ಪೂರ್ಣಿಮೆಯ ಅಣ್ಣ ಅತ್ತಿಗೆ ಅವಳನ್ನು ತುಂಬ ಇಷ್ಟಪಡುತ್ತಿದ್ದರು. ಏಕೆಂದರೆ ಪೂರ್ಣಿಮೆ ತನ್ನ ಅತ್ತಿಗೆಯರ ಕೆಲಸದಲ್ಲಿ ಸಹಾಯವನ್ನು ಮಾಡುತ್ತಿದ್ದಳು. ನಂತರ ಅಮಾವಾಸ್ಯೆ ತನ್ನ ಮನೆಯಲ್ಲಿ ಎಲ್ಲರನ್ನೂ ಶಿವಪೂಜೆಗೆ ಕರೆದಳು. ಆದರೆ ಪೂರ್ಣಿಮೆಯನ್ನು ಕರೆಯಲಿಲ್ಲ. ಪೂರ್ಣಿಮೆ ತನ್ನ ಮನೆಯ ಬಾಗಿಲ ಬಳಿ ಕುಳಿತಿರುವಾಗ ಊರಿನ ಹೆಂಗಳೆಯರು ಹೇಳುತ್ತಾರೆ, ನಿನ್ನ ತಂಗಿಯ ಮನೆಯಲ್ಲಿ ಶಿವಪೂಜೆ ಇದೆ, ನೀನು ಹೋಗುವುದಿಲ್ಲವೇ? ಅದಕ್ಕೆ ಪೂರ್ಣಿಮೆ ಹೇಳುತ್ತಾಳೆ, ನಾನು ಹೋಗುವುದಿಲ್ಲ, ಏಕೆಂದರೆ ನನ್ನ ತಂಗಿ ನನ್ನನ್ನು ಕರೆದಿಲ್ಲ. ನನ್ನನ್ನು ಕರೆಯದೆ ಹೇಗೆ ತಾನೇ ಹೋಗಲು ಸಾಧ್ಯ? ಅದಕ್ಕೆ ಹೆಂಗೆಳೆಯರು ಹೇಳುತ್ತಾರೆ, ಕರೆಯದಿದ್ದರೆ ಏನಂತೆ, ಶಿವಪೂಜೆಗೆ ತಾನೇ, ನೀನು ನಮ್ಮ ಜೊತೆಗೆ ಬಾ ಎಂದು ಹೇಳುತ್ತಾರೆ. ಹೆಂಗಳೆಯರ ಮಾತನ್ನು ಕೇಳಿ ಅವರ ಜೊತೆ ಶಿವಪೂಜೆಗೆ ಪೂರ್ಣಿಮಾ ತನ್ನ ತಂಗಿಯ ಮನೆಗೆ ಬರುತ್ತಾಳೆ. ಶಿವಪೂಜೆಯಲ್ಲಿ ಪೂರ್ಣಿಮೆಯನ್ನು ನೋಡಿ ಅಮಾವಾಸ್ಯೆ ತುಂಬ ಸಿಟ್ಟಿನಿಂದ ಹೀಗೆ ಹೇಳುತ್ತಾಳೆ, ನಾನು ನಿನಗೆ ಶಿವಪೂಜೆಗೆ ಕರೆದಿಲ್ಲವಲ್ಲ, ಏಕೆ ನೀನು ಬಂದೆ? ಎಲ್ಲ ಕಡೆ ಓಡಾಡದೆ ಒಂದು ಮೂಲೆಯಲ್ಲಿ ಕುಳಿತಿರು ಎಂದು ಹೇಳುತ್ತಾಳೆ. ಹಾಗೂ ಪೂರ್ಣಿಮೆಯ ಬಡತನವನ್ನು ಮುಂದಿಟ್ಟುಕೊಂಡು ತುಂಬ ಹಾಸ್ಯವನ್ನು ಮಾಡುತ್ತಾಳೆ. ಆಗ ಪೂರ್ಣಿಮೆಯ ಕಣ್ಣುಗಳಲ್ಲಿ ನೀರು ತುಂಬಿ ಬರುತ್ತದೆ. ಆ ಸಮಯದಲ್ಲಿ ಪೂರ್ಣಿಮೆಯು ಶಿವನನ್ನು ಪ್ರಾರ್ಥಿಸುತ್ತಾಳೆ, ಏ ಶಿವನೇ, ನನ್ನ ಮೇಲೆ ನಿನಗೆ ಏಕೆ ಕೋಪ? ನನ್ನ ಮೇಲೆ ಕರುಣೆ ಯಾವಾಗ ಬರುತ್ತದೆ? ನನ್ನ ತಪ್ಪಾದರೂ ಏನು? ನಾನು ನಿನಗೆ ಪೂಜೆ ಮಾಡುವುದು ತಪ್ಪೇ? ಹಸುಗಳಿಗೆ ಸೇವೆ ಮಾಡುವುದು ತಪ್ಪೇ? ಮನೆ ಕೆಲಸ ಮಾಡುವುದು ತಪ್ಪೇ? ಏ ಶಿವನೇ, ನನ್ನ ಮೇಲೆ ನಿನಗೆ ಯಾವಾಗ ಕರುಣೆ ಬರುತ್ತದೆ ಎಂದು ತನ್ನ ಮನದಾಳದಲ್ಲಿಯೇ ಶಿವನನ್ನು ನೆನಪಿಸಿಕೊಂಡಳು. ನಂತರ ಶಿವಪೂಜೆಯು ಮುಗಿಯಿತು. ಅಮಾವಾಸ್ಯೆ ಎಲ್ಲರಿಗೂ ಪ್ರಸಾದವನ್ನು ನೀಡಿದಳು. ಆದರೆ ಪೂರ್ಣಿಮೆಗೆ ಪ್ರಸಾದವನ್ನು ನೀಡಲಿಲ್ಲ. ಅಮಾವಾಸ್ಯೆಯ ಮನೆಯಿಂದ ಪ್ರಸಾದ ಇಲ್ಲದೆ ಪೂರ್ಣಿಮೆ ಹೊರ ನಡೆದಳು. ಬರುವಾಗ ದಾರಿಯಲ್ಲಿ ನೆನಪಿಸಿಕೊಳ್ಳುತ್ತಾಳೆ, ಈಗ ನಾನು ಮನೆಗೆ ಹೋದರೆ ಮನೆಯಲ್ಲಿ ಮಕ್ಕಳು ಪ್ರಸಾದವನ್ನು ಕೇಳಿದರೆ ನಾನು ಏನು ಹೇಳಲಿ? ಆಗ ಪೂರ್ಣಿಮೆಯ ಮನಸ್ಸಿನಲ್ಲಿ ಒಂದು ವಿಚಾರ ಬರುತ್ತದೆ, ಏಕೆ ನಾನು ಅಣ್ಣ ಅತ್ತಿಗೆಯನ್ನು ಒಮ್ಮೆ ನೋಡಿ ಬರಬಾರದು? ಆಗ ಈ ವಿಚಾರವನ್ನು ತನ್ನ ಗಂಡ ಮತ್ತು ಮಕ್ಕಳಿಗೆ ಹೇಳಿ ತನ್ನ ಅಣ್ಣನ ಮನೆಗೆ ಹೊರಡುತ್ತಾಳೆ. ತನ್ನ ಅಣ್ಣನ ಮನೆಗೆ ಹೋಗುವ ದಾರಿಯಲ್ಲಿ ಮೊದಲು ತುಳಸಿ ಗಿಡ ಸಿಗುತ್ತದೆ. ಅಲ್ಲೇ ಒಂದು ಕಟ್ಟೆ ಇರುತ್ತದೆ. ಆ ಕಟ್ಟೆಯ ಮೇಲೆ ಒಬ್ಬ ಮುದುಕಿ ಕುಳಿತಿದ್ದಳು. ಆ ಮುದುಕಿ ಪೂರ್ಣಿಮೆಯನ್ನು ಕರೆದು ಕೇಳುತ್ತಾಳೆ, ಮಗಳೇ, ನೀನು ಯಾರು? ನೀನು ಎಲ್ಲಿಗೆ ಹೋಗುತ್ತಿರುವೆ? ಅದಕ್ಕೆ ಪೂರ್ಣಿಮೆ ಆ ಮುದುಕಿಗೆ ತನ್ನ ಪರಿಚಯವನ್ನು ಮಾಡಿಕೊಡುತ್ತಾಳೆ. ಆಗ ಮುದುಕಿ ಹೇಳುತ್ತಾಳೆ, ಮಗಳೇ ನೋಡು, ನನ್ನ ತುಳಸಿ ಗಿಡ ನೀರಿಲ್ಲದೆ ಒಣಗಿ ಹೋಗುತ್ತಿದೆ, ಅದಕ್ಕೆ ಸ್ವಲ್ಪ ನೀರು ಹಾಕು. ಹಾಗೆ ಈ ಕಟ್ಟೆಯನ್ನು ಸ್ವಲ್ಪ ನೀರು ಹಾಕಿ ಸ್ವಚ್ಛ ಮಾಡಿದರೆ ನಾನು ಸ್ವಲ್ಪ ಆರಾಮಾಗುತ್ತೇನೆ. ಅದಕ್ಕೆ ಪೂರ್ಣಿಮೆ ಆ ಕಟ್ಟೆಯನ್ನು ಸ್ವಚ್ಛಗೊಳಿಸಿದಳು ಹಾಗೂ ತುಳಸಿಗೆ ನೀರು ಹಾಕಿ ಪೂಜೆಯನ್ನು ಮಾಡಿದಳು. ನಂತರ ಆ ಮುದುಕಿಗೆ ಸ್ನಾನವನ್ನು ಕೂಡ ಮಾಡಿಸಿದಳು ಮತ್ತು ಅವರ ಕಾಲುಗಳನ್ನು ಕೂಡ ಒತ್ತಿದಳು. ನಂತರದಲ್ಲಿ ಪೂರ್ಣಿಮೆ ಆ ಮುದುಕಿಗೆ ಕೇಳುತ್ತಾಳೆ, ಇನ್ನೇನಾದರೂ ಕೆಲಸ ಇದೆಯೇ ಎಂದು. ಅದಕ್ಕೆ ಮುದುಕಿ ಇನ್ನೇನು ಕೆಲಸವಿಲ್ಲ ಎಂದು ಹೇಳಿ ಮನಸಾರೆ ಆಶೀರ್ವದಿಸಿ ಆ ಮುದುಕಿ ಹೇಳುತ್ತಾಳೆ, ಈಗ ನೀನು ನಿನ್ನ ಅಣ್ಣನ ಮನೆಗೆ ಹೋಗು, ಆದರೆ ನಿನ್ನ ಅಣ್ಣನ ಮನೆಯಿಂದ ಗಂಡನ ಮನೆಗೆ ಹೋಗುವಾಗ ನನ್ನನ್ನು ಮಾತನಾಡಿಸಿ ಹೋಗು ಎಂದು ಹೇಳುತ್ತಾಳೆ. ಹೀಗೆ ಹೇಳಿದ ಮುದುಕಿ ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ತುಳಸಿ ಅಮ್ಮ. ಆದರೆ ಪೂರ್ಣಿಮೆಗೆ ಇದು ಗೊತ್ತಿರಲಿಲ್ಲ. ಪೂರ್ಣಿಮೆ ಮುದುಕಿಗೆ ಹೇಳುತ್ತಾಳೆ, ನಿಮ್ಮ ಇಚ್ಛೆಯಂತೆ ನಾನು ನಿಮ್ಮನ್ನು ನೋಡಿ ಮಾತನಾಡಿಸಿ ಹೋಗುತ್ತೇನೆ ಎಂದು ಹೇಳಿ ಮುಂದೆ ಸಾಗಿದಳು. ಹೀಗೆ ಹೋಗುತ್ತಾ ಹೋಗುತ್ತಾ ದಾರಿಯಲ್ಲಿ ಒಂದು ಶಿವ ಮಂದಿರ ಸಿಗುತ್ತದೆ. ಅಲ್ಲೂ ಕೂಡ ಒಂದು ಕಟ್ಟೆ ಇತ್ತು. ಅದರ ಮೇಲೆ ಒಬ್ಬ ಮುದುಕ ಸನ್ಯಾಸಿ ಕುಳಿತಿದ್ದರು. ಅವರು ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ಶಿವನು. ಆದರೆ ಪೂರ್ಣಿಮೆಗೆ ಇದು ಶಿವನೇ ಎಂದು ತಿಳಿಯಲಿಲ್ಲ. ಆಗ ಮುದುಕ ಸನ್ಯಾಸಿ ಪೂರ್ಣಿಮೆಯನ್ನು ಕರೆದು ಕೇಳುತ್ತಾರೆ, ಮಗಳೇ, ನೀನು ಯಾರು? ನೀನು ಎಲ್ಲಿಗೆ ಹೋಗುತ್ತಿರುವೆ? ಆಗ ಪೂರ್ಣಿಮೆ ಮುದುಕಿಗೆ ಕೊಟ್ಟ ಉತ್ತರವನ್ನೇ ಕೊಡುತ್ತಾಳೆ. ಆಗ ಮುದುಕ ಸನ್ಯಾಸಿ, ಮಗಳೇ ನೋಡು, ಈ ಶಿವ ದೇವಸ್ಥಾನವನ್ನು ಸ್ವಚ್ಛಗೊಳಿಸು, ಹಾಗೆ ನನಗೆ ಸ್ನಾನ ಮಾಡಲು ಎರಡು ಬಿಂದಿಗೆ ನೀರನ್ನು ಈ ಬಾವಿಯಿಂದ ಸೇದು, ಇಷ್ಟು ಮಾಡಿದರೆ ನನಗೆ ತುಂಬ ಸಹಾಯವಾಗುತ್ತದೆ ಎಂದು ಮುದುಕ ಸನ್ಯಾಸಿ ಕೇಳಿಕೊಂಡಾಗ ಪೂರ್ಣಿಮಾ ತುಂಬ ಸಂತೋಷದಿಂದ ಎಲ್ಲವನ್ನು ಮಾಡಿದಳು. ದೇವಸ್ಥಾನವನ್ನು ಸ್ವಚ್ಛಗೊಳಿಸಿ ಪೂಜೆಯನ್ನು ಮಾಡಿದಳು. ಆಗ ಮುದುಕ ಸನ್ಯಾಸಿ ಮುದುಕಿ ಹೇಳಿದಂತೆಯೇ ನಿಮ್ಮ ಅಣ್ಣನ ಮನೆಯಿಂದ ಗಂಡನ ಮನೆಗೆ ಹೋಗುವಾಗ ನನ್ನ ನೋಡಿಕೊಂಡು ಹೋಗು ಎಂದು ಹೇಳಿದನು. ಆಗ ಪೂರ್ಣಿಮೆ ನಿಮ್ಮ ಇಚ್ಛೆಯಂತೆಯಾಗಲಿ ಎಂದು ಮುಂದೆ ಹೊರಟಳು. ಹೀಗೆ ಮುಂದೆ ಸಾಗುವಾಗ ಅಲ್ಲಿ ಅವಳಿಗೆ ಕಾಳಿಯ ಮಂದಿರ ಸಿಗುತ್ತದೆ. ಅಲ್ಲಿ ಕಾಳಿಯು ಒಬ್ಬ ಮುದುಕಿಯ ವೇಷದಲ್ಲಿ ಕುಳಿತಿದ್ದಳು. ಆ ಮುದುಕಿಯು ಪೂರ್ಣಿಮೆಯನ್ನು ಕರೆದು, ನೋಡು ಪೂರ್ಣಿಮೆ, ಈ ದೇವಸ್ಥಾನದ ಮುಂದೆ ಎಷ್ಟು ಗಲೀಜಿದೆ, ಎಷ್ಟು ಕಸ ಇದೆ, ಎಲ್ಲರೂ ಪೂಜೆಯನ್ನು ಮಾಡುತ್ತಾರೆ, ಆದರೆ ಯಾರೂ ಇದನ್ನು ಸ್ವಚ್ಛಗೊಳಿಸಲಿಲ್ಲ. ನೋಡು, ನೀನು ಏನಾದರೂ ಇದನ್ನು ಸ್ವಚ್ಛಗೊಳಿಸುವೆಯಾ ಎಂದು ಕೇಳಿದಾಗ ಆಗ ಪೂರ್ಣಿಮೆ ದೇವಸ್ಥಾನವನ್ನು ಸ್ವಚ್ಛಗೊಳಿಸಿ ಕಾಳಿಯನ್ನು ಶೃಂಗಾರ ಮಾಡಿ ಪೂಜೆಯನ್ನು ಮಾಡಿದಳು. ನಂತರ ಕಾಳಿ ರೂಪದಲ್ಲಿರುವ ಮುದುಕಿಯು ಸಹ, ನೀನು ನಿನ್ನ ಗಂಡನ ಮನೆಗೆ ಹೋಗುವಾಗ ನನ್ನನ್ನು ಮಾತನಾಡಿಸಿ ಹೋಗು ಎಂದು ಹೇಳಿದರು. ಆಗ ಪೂರ್ಣಿಮೆ ನಿಮ್ಮ ಇಚ್ಛೆಯಂತೆಯೇ ಆಗಲಿ ಎಂದು ಮುಂದೆ ಸಾಗಿದಳು. ದಾರಿಯಲ್ಲಿ ಒಂದು ನದಿ ಸಿಗುತ್ತದೆ. ಅಲ್ಲಿ ಕೂಡ ಒಬ್ಬ ಮುದುಕಿ ಕುಳಿತಿರುತ್ತಾಳೆ. ಆ ಮುದುಕಿ ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ಗಂಗಾಮಾತೆ. ಆದರೆ ಪೂರ್ಣಿಮೆಗೆ ಇದು ತಿಳಿಯಲಿಲ್ಲ. ಮುದುಕಿ ವೇಷದಲ್ಲಿರುವ ಗಂಗಾಮಾತೆ ಪೂರ್ಣಿಮೆಯನ್ನು ಕರೆದು, ಇಲ್ಲಿ ಎಲ್ಲರೂ ಸ್ನಾನ ಮಾಡುತ್ತಾರೆ, ಯಾರೂ ಇದನ್ನು ಸ್ವಚ್ಛಗೊಳಿಸಲಿಲ್ಲ, ನೀನಾದರೂ ಸ್ವಚ್ಛಗೊಳಿಸುವೆಯಾ ಎಂದು ಕೇಳಿದಾಗ ಪೂರ್ಣಿಮೆ ಎಲ್ಲವನ್ನು ಸ್ವಚ್ಛಗೊಳಿಸಿ ನದಿಯ ದಡದಲ್ಲಿರುವ ಕಸ ಕಡ್ಡಿಯನ್ನು ಎಲ್ಲವನ್ನು ಸ್ವಚ್ಛಗೊಳಿಸಿದ ನಂತರ ಆ ಮುದುಕಿಯ ಆಶೀರ್ವಾದವನ್ನು ಪಡೆದುಕೊಂಡಳು. ಆ ಮುದುಕಿಯು ಕೂಡ ನೀನು ಹೋಗುವಾಗ ನನ್ನನ್ನು ಮಾತನಾಡಿಸಿಕೊಂಡು ಹೋಗು ಎಂದಳು. ಅದಕ್ಕೆ ನಿಮ್ಮ ಇಚ್ಛೆಯಂತೆಯಾಗಲಿ ಎಂದು ಪೂರ್ಣಿಮೆ ಮುಂದೆ ಸಾಗಿದಳು. ನಂತರ ಪೂರ್ಣಿಮೆ ಅಣ್ಣನ ಮನೆಗೆ ಹೋಗಲು ಆ ನದಿಯ ಪಕ್ಕದಲ್ಲಿ ಇದ್ದ ದೋಣಿಯಲ್ಲಿ ಕುಳಿತು ಇನ್ನೊಂದು ದಡಕ್ಕೆ ಹೋಗುತ್ತಾಳೆ. ಆ ದೋಣಿಯು ಹೂಗಳಿಂದ ತುಂಬಿರುತ್ತದೆ. ಆ ಹೂಗಳಿಂದ ತುಂಬಿದ ದೋಣಿಯಲ್ಲಿ ಕುಳಿತು ತನ್ನ ಅಣ್ಣನ ಮನೆಗೆ ಹೋಗುತ್ತಾಳೆ. ಪೂರ್ಣಿಮೆಯನ್ನು ನೋಡಿ ಅಣ್ಣ ಅತ್ತಿಗೆಗೆ ತುಂಬಾ ಸಂತೋಷವಾಗುತ್ತದೆ. ಅಣ್ಣ ಅತ್ತಿಗೆಯರು ಪೂರ್ಣಿಮೆಯನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಾರೆ. ಆ ದಿನ ಎಲ್ಲರೂ ತುಂಬಾ ಮಾತನಾಡುತ್ತಾರೆ, ತುಂಬಾ ಖುಷಿ ಖುಷಿಯಾಗಿರುತ್ತಾರೆ. ಮರುದಿನ ಪೂರ್ಣಿಮೆ ಹೊರಡಲು ಸಿದ್ಧಳಾಗುತ್ತಾಳೆ. ಪೂರ್ಣಿಮೆಯ ಅತ್ತಿಗೆ ಅವಳಿಗೆ ಒಂದು ಕೆಂಪು ಸೀರೆಯನ್ನು ಕೊಡುತ್ತಾಳೆ. ಹಾಗೆ ಈ ಸೀರೆಯನ್ನು ಉಟ್ಟಿಕೊಂಡು ಬರಲು ಹೇಳುತ್ತಾಳೆ. ನಂತರ ಪೂರ್ಣಿಮೆ ಆ ಸೀರೆಯನ್ನು ಉಟ್ಟಿಕೊಂಡು ಶೃಂಗಾರವನ್ನು ಮಾಡಿಕೊಂಡಳು. ಅತ್ತಿಗೆಯಂದಿರು ಪೂರ್ಣಿಮೆಗೆ ಒಂದು ಚೀಲದಲ್ಲಿ ಧಾನ್ಯ ಮತ್ತು ಒಡವೆಯನ್ನು ಕೊಟ್ಟರು. ನಂತರ ಪೂರ್ಣಿಮೆ ಅಣ್ಣನ ಮನೆಯಿಂದ ಹೊರಟಳು. ದಾರಿಯಲ್ಲಿ ಅದೇ ನದಿ ಮತ್ತು ಅದೇ ದೋಣಿ ಸಿಗುತ್ತದೆ. ದೋಣಿಯಲ್ಲಿ ಕುಳಿತು ಆ ದಡಕ್ಕೆ ಬರುತ್ತಾಳೆ. ಅಲ್ಲಿ ಪೂರ್ಣಿಮೆಗೆ ಅದೇ ಮುದುಕಿ ಸಿಗುತ್ತಾಳೆ. ಅವರು ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ಗಂಗಾದೇವಿಯಾಗಿರುತ್ತಾರೆ. ಆ ಮುದುಕಿ ಪೂರ್ಣಿಮೆಗೆ ಒಂದು ಚೀಲವನ್ನು ಕೊಟ್ಟು, ಇದನ್ನು ತೆಗೆದುಕೊಂಡು ಹೋಗು, ನನ್ನ ಬಳಿ ಇದನ್ನು ಇಡಲು ಜಾಗವಿಲ್ಲ ಎಂದು ಹೇಳಿದಳು. ಹಾಗೆ ಮುದುಕಿ ಪೂರ್ಣಿಮೆಗೆ ಹೇಳುತ್ತಾಳೆ, ಈ ಚೀಲವನ್ನು ಯಾವುದೇ ಕಾರಣಕ್ಕೂ ದಾರಿಯ ಮಧ್ಯೆ ತೆರೆಯಕೂಡದು ಎಂದು. ಪೂರ್ಣಿಮೆ ಅದಕ್ಕೆ ಸಮ್ಮತಿಸಿ ಅಲ್ಲಿಂದ ಹೋಗುತ್ತಾಳೆ. ಮುಂದೆ ಅಲ್ಲಿಂದ ಸಾಗಿದಾಗ ಪೂರ್ಣಿಮೆಗೆ ಕಾಳಿಯ ಮಂದಿರ ಸಿಗುತ್ತದೆ. ಅಲ್ಲಿ ಅದೇ ಮುದುಕಿ ಕುಳಿತಿರುತ್ತಾಳೆ. ಅವಳು ಕೂಡ ಪೂರ್ಣಿಮೆಗೆ ಒಂದು ಚೀಲವನ್ನು ಕೊಡುತ್ತಾಳೆ. ಈಗ ಪೂರ್ಣಿಮೆಯ ಬಳಿ 3 ಚೀಲವಾಗುತ್ತದೆ. ಹಾಗೆ ಮುಂದೆ ಸಾಗಿದಾಗ ಶಿವಮಂದಿರ ಸಿಗುತ್ತದೆ. ಅಲ್ಲಿ ಮುದುಕ ಸನ್ಯಾಸಿ ಕುಳಿತಿದ್ದರು. ಆ ಮುದುಕ ಸನ್ಯಾಸಿ ಕೂಡ ಪೂರ್ಣಿಮೆಗೆ ಒಂದು ಚೀಲವನ್ನು ಕೊಡುತ್ತಾರೆ. ಆ ಚೀಲವನ್ನು ಸಹ ಸ್ವೀಕರಿಸಿ ಹಾಗೆ ಮುಂದೆ ಸಾಗಿದಾಗ ಅಲ್ಲಿ ತುಳಸಿ ಗಿಡದ ಬಳಿ ಮುದುಕಿಯ ರೂಪದಲ್ಲಿದ್ದ ತುಳಸಿ ಅಮ್ಮ ಸಿಗುತ್ತಾರೆ. ಅವರು ಕೂಡ ಪೂರ್ಣಿಮೆಗೆ ಒಂದು ಚೀಲವನ್ನು ಕೊಡುತ್ತಾರೆ. ಈ ಎಲ್ಲಾ ಚೀಲಗಳನ್ನು ತೆಗೆದುಕೊಂಡು ಪೂರ್ಣಿಮೆ ತನ್ನ ಮನೆಯನ್ನು ಸೇರುತ್ತಾಳೆ. ಈ 5 ಚೀಲಗಳನ್ನು ತೆಗೆಯಲು ಶುರು ಮಾಡುತ್ತಾಳೆ. ಮೊದಲು ತನ್ನ ಅಣ್ಣನ ಮನೆಯಲ್ಲಿ ಕೊಟ್ಟಿರುವ ಚೀಲವನ್ನು ತೆಗೆಯುತ್ತಾಳೆ. ಅದರಲ್ಲಿ ತಿನ್ನಲು ಬೇಕಾದ ಪದಾರ್ಥಗಳು, ಬಟ್ಟೆಗಳು ಮತ್ತು ಒಡವೆ ಇದ್ದವು. ಪೂರ್ಣಿಮೆ ಅದರಲ್ಲಿದ್ದ ತಿನ್ನುವ ಪದಾರ್ಥವನ್ನು ಮಕ್ಕಳಿಗೆ ಕೊಟ್ಟಳು. ಅದನ್ನು ಸ್ವೀಕರಿಸಿದ ಮಕ್ಕಳು ಬಹಳ ಖುಷಿಯಾದರು. ನಂತರ ಗಂಗಾದೇವಿ ನೀಡಿದ ಎರಡನೇ ಚೀಲವನ್ನು ತೆಗೆಯುತ್ತಾಳೆ. ಆ ಚೀಲದಲ್ಲಿ ಚಿನ್ನ ರತ್ನಗಳಿದ್ದವು. ಹಾಗೆ ಕಾಳಿದೇವಿ ನೀಡಿದ ಮೂರನೇ ಚೀಲದಲ್ಲಿ 16 ರೀತಿಯ ಒಡವೆ ವೈಡೂರ್ಯಗಳು ಇದ್ದವು. ಯಾವುವೆಂದರೆ ಬಿಂದಿ, ಹಾರ, ಕಿವಿ ಓಲೆಗಳು, ಕೂದಲಿನಲ್ಲಿರುವ ಹೂವುಗಳು, ಬೆರಳಿನ ಉಂಗುರಗಳು, ಬಳೆಗಳು, ತೋಳುಗಳು, ಸೊಂಟದ ಪಟ್ಟಿಗಳು, ಗೆಜ್ಜೆಗಳು, ಕಾಲ್ಬೆರಳು ಉಂಗುರಗಳು, ಸುಗಂಧ ದ್ರವ್ಯಗಳು, ಉಡುಪುಗಳು, ಹೀಗೆ ನಾನಾ ರೀತಿಯ ಒಡವೆ ವೈಡೂರ್ಯಗಳು ಇದ್ದವು. ನಂತರ ಮಹಾಶಿವನು ನೀಡಿದ ನಾಲ್ಕನೇ ಚೀಲದಲ್ಲಿ ಧನ, ಸಂಪತ್ತು ಎಲ್ಲವೂ ಇದ್ದವು. ಹಾಗೆ ತುಳಸಿ ದೇವಿ ನೀಡಿರುವ ಐದನೇ ಚೀಲದಲ್ಲಿ ಮನೆಗೆ ಬೇಕಾದ ಎಲ್ಲ ಊಟದ ಪದಾರ್ಥಗಳಿದ್ದವು. ಈಗ ಪೂರ್ಣಿಮೆ ಮನೆಯಲ್ಲಿ ಯಾವುದಕ್ಕೂ ಕೊರತೆ ಇಲ್ಲದೆ ರೀತಿಯಲ್ಲಿ ಇದ್ದಳು. ಪೂರ್ಣಿಮೆ ಮನೆಯಲ್ಲಿ ತುಂಬಾ ಖುಷಿ ಖುಷಿಯಾಗಿ ಇರಲು ಪ್ರಾರಂಭಿಸಿದಳು. ಒಮ್ಮೆ ಪೂರ್ಣಿಮೆ ಯೋಚಿಸಿದಳು, ನಾನು ಏಕೆ ಶಿವಪೂಜೆಯನ್ನು ಮಾಡಬಾರದು ಎಂದು ಯೋಚಿಸಿ ಶಿವಪೂಜೆಗೆ ಬೇಕಾದ ಎಲ್ಲ ತಯಾರಿಯನ್ನು ಮಾಡಿಸಿದಳು. ಹಾಗೂ ಶಿವಪೂಜೆಗೆ ಎಲ್ಲರನ್ನೂ ಕರೆಸಿದಳು. ಅವಳ ತಂಗಿ ಅಮಾವಾಸ್ಯೆಯ ಮನೆಗೂ ಕೂಡ ಹೋಗಿ ಅಮಾವಾಸ್ಯೆಯನ್ನು ಕೂಡ ಶಿವಪೂಜೆಗೆ ಕರೆಯುತ್ತಾಳೆ. ಶಿವಪೂಜೆಗೆ ಬಂದ ಅಮಾವಾಸ್ಯೆ ಪೂರ್ಣಿಮೆಯ ಮನೆಯಲ್ಲಿ ಇದ್ದ ಎಲ್ಲಾ ತರಹದ ಐಶ್ವರ್ಯವನ್ನು ನೋಡಿ ಆಶ್ಚರ್ಯಚಕಿತಳಾದಳು. ಆಶ್ಚರ್ಯದಿಂದ ಅಮಾವಾಸ್ಯೆ ಪೂರ್ಣಿಮೆಯನ್ನು ಕೇಳಿದಳು, ನಿನ್ನ ಮನೆಯಲ್ಲಿ ಈ ರೀತಿ ಬದಲಾವಣೆ ಹೇಗೆ ಆಯಿತು? ಆಗ ಪೂರ್ಣಿಮೆ ಅಮಾವಾಸ್ಯೆಗೆ, ನಾನು ನಿಮ್ಮ ಮನೆಗೆ ಶಿವಪೂಜೆಗೆ ಬಂದಿದ್ದರೂ ನೀನು ನನಗೆ ಪ್ರಸಾದವನ್ನು ಕೊಡಲಿಲ್ಲ. ಅದಕ್ಕೆ ನಾನು ಪ್ರಸಾದವಿಲ್ಲದೆ ನನ್ನ ಮನೆಗೆ ಹೇಗೆ ಹಿಂತಿರುಗಲಿ ಎಂದು ಯೋಚಿಸಿ ನನ್ನ ಅಣ್ಣನ ಮನೆಗೆ ಹೋದೆ. ಹೋಗುವ ದಾರಿಯಲ್ಲಿ ನಡೆದ ಎಲ್ಲಾ ವಿಚಾರವನ್ನು ಪೂರ್ಣಿಮೆ ಅಮಾವಾಸ್ಯೆಗೆ ತಿಳಿಸುತ್ತಾಳೆ. ಈ ಎಲ್ಲಾ ವಿಚಾರವನ್ನು ಕೇಳಿದ ಅಮಾವಾಸ್ಯೆ, ನಾನು ಕೂಡ ಅಣ್ಣನ ಮನೆಗೆ ಹೋಗುತ್ತೇನೆ, ನಿನ್ನಂತೆ ನಾನು ಕೂಡ ಐಶ್ವರ್ಯವನ್ನು ಪಡೆಯುತ್ತೇನೆ. ಈಗ ನೀನು ನನಗೆ ಶಿವಪ್ರಸಾದವನ್ನು ಕೊಡಬೇಡ, ನನಗೆ ನೀನು ಅವಮಾನ ಮಾಡು. ಆಗ ಪೂರ್ಣಿಮೆ, ನಾನು ಹೇಗೆ ನಿನಗೆ ಅವಮಾನ ಮಾಡಲಿ, ನನ್ನಿಂದ ಆಗುವುದಿಲ್ಲ.
ಏಕೆಂದರೆ ಇದು ಶಿವಪೂಜೆಯ ಪ್ರಸಾದ ಎಂದಳು. ಆದರೂ ಕೂಡ ಅಮಾವಾಸ್ಯೆ ಶಿವ ಪ್ರಸಾದವನ್ನು ಸ್ವೀಕರಿಸದೆ ಪೂರ್ಣಿಮೆ ಮನೆಯಿಂದ ತನ್ನ ಮನೆಗೆ ಹೋಗುತ್ತಾಳೆ. ಅಲ್ಲಿ ತನ್ನ ಮಕ್ಕಳಿಗೆ ಹೇಳಿ ಅಣ್ಣನ ಮನೆಗೆ ಹೊರಡುತ್ತಾಳೆ. ಹೀಗೆ ಅಣ್ಣನ ಮನೆಗೆ ಹೋಗುವಾಗ ಮೊದಲು ತುಳಸಿ ಕಟ್ಟೆಯ ಬಳಿ ಒಬ್ಬ ಮುದುಕಿಯು ಕುಂತಿರುತ್ತಾರೆ. ಆ ಮುದುಕಿ ಪೂರ್ಣಿಮೆಗೆ ಹೇಳಿದ ರೀತಿಯಲ್ಲಿಯೇ ಅಮಾವಾಸ್ಯೆಗೂ ಈ ತುಳಸಿ ಕಟ್ಟೆಯನ್ನು ಸ್ವಚ್ಛಗೊಳಿಸಿ ನೀರನ್ನು ಹಾಕು ಎಂದು ಹೇಳುತ್ತಾಳೆ. ಆಗ ಅಮಾವಾಸ್ಯೆ, ನಾನು ಹೊಸ ಸೀರೆಯನ್ನು ಹಾಕಿಕೊಂಡಿರುವೆ, ನನ್ನ ಸೀರೆ ಗಲೀಜಾಗುತ್ತದೆ, ಈ ಕೆಲಸವನ್ನು ನಾನು ಮಾಡಲಾರೆ ಎನ್ನುತ್ತಾಳೆ. ಹೀಗೆ ಮುಂದೆ ಸಾಗುವಾಗ ಸನ್ಯಾಸಿ ಮುದುಕ ಸಿಗುತ್ತಾರೆ. ಅವರು ಕೂಡ ಪೂರ್ಣಿಮೆಗೆ ಹೇಳಿದ ರೀತಿಯಲ್ಲಿಯೇ ಹೇಳುತ್ತಾರೆ. ಆಗ ಅಮಾವಾಸ್ಯೆ ಮುದುಕಿಗೆ ಕೊಟ್ಟ ಉತ್ತರವನ್ನೇ ಈ ಸನ್ಯಾಸಿ ಮುದುಕನಿಗೂ ಕೊಡುತ್ತಾಳೆ. ಹೀಗೆ ಅಮಾವಾಸ್ಯೆ ಮುಂದೆ ಸಾಗುವಾಗ ಮುದುಕಿ ರೂಪದಲ್ಲಿರುವ ಕಾಳಿ, ಮುದುಕಿ ರೂಪದಲ್ಲಿರುವ ಗಂಗಾ ಮಾತೆಗೂ ಕೂಡ ಇದೇ ಉತ್ತರವನ್ನು ಕೊಡುತ್ತಾಳೆ. ನಂತರ ಅಣ್ಣನ ಮನೆಗೆ ಹೋಗಲು ನದಿ ದಾಟಲು ದೋಣಿಯಲ್ಲಿ ಕುಳಿತುಕೊಳ್ಳುತ್ತಾಳೆ. ಅಲ್ಲಿ ಅಮಾವಾಸ್ಯೆಗೆ ಮುಳ್ಳುಗಳು ಸಿಗುತ್ತವೆ. ಆ ಮುಳ್ಳುಗಳು ಅಮಾವಾಸ್ಯೆಯ ಕಾಲಿಗೆ ಚುಚ್ಚಿಕೊಳ್ಳುತ್ತವೆ. ಆದರೂ ಅಮಾವಾಸ್ಯೆ ತನ್ನ ಅಣ್ಣನ ಮನೆಗೆ ಹೋಗುತ್ತಾಳೆ. ಅಮಾವಾಸ್ಯೆಯನ್ನು ನೋಡಿ ಅವಳ ಇಬ್ಬರ ಅತ್ತಿಗೆಯರಿಗೆ ಆಶ್ಚರ್ಯವಾಗುತ್ತದೆ. ಅತ್ತಿಗೆಯರು ಇಬ್ಬರು ಪರಸ್ಪರ ಮಾತನಾಡಿಕೊಳ್ಳುತ್ತಾರೆ, ಈ ಅಮಾವಾಸ್ಯೆ ಏಕೆ ಬಂದಿದ್ದಾಳೆ, ಇವಳಿಗೆ ಏನು ಕಮ್ಮಿಯಾಗಿದೆ, ಆದರೂ ಅಣ್ಣನ ಮನೆಗೆ ಬಂದಿದ್ದೀಯೇ, ಪರವಾಗಿಲ್ಲ ಎಂದು ಮನಸ್ಸಿನಲ್ಲಿಯೇ ಅಂದುಕೊಳ್ಳುತ್ತಾರೆ. ಅಮಾವಾಸ್ಯೆ ಊಟದ ನಂತರ ಮಲಗಿಕೊಳ್ಳುತ್ತಾಳೆ. ಆಗ ಅತ್ತಿಗೆಯರಿಬ್ಬರು ಮಾತನಾಡಿಕೊಳ್ಳುತ್ತಾರೆ. ಪೂರ್ಣಿಮೆ ಮನೆಗೆ ಬಂದರೆ ಮನೆಯ ಕೆಲಸಕ್ಕೆ ಸಹಾಯ ಮಾಡುತ್ತಾಳೆ, ಆದರೆ ಅಮಾವಾಸ್ಯೆ ಏನು ಕೆಲಸ ಮಾಡುವುದಿಲ್ಲ. ನಂತರ ಅಮಾವಾಸ್ಯೆ ಬೆಳಿಗ್ಗೆ ಎದ್ದು ಊರಿಗೆ ಹೊರಡುತ್ತೇನೆ ಎನ್ನಲು ಅವರ ಅತ್ತಿಗೆಯಂದಿರು ಆಯಿತು ಊರಿಗೆ ಹೊರಡು ಎಂದು ಹೇಳುತ್ತಾರೆ. ಅಮಾವಾಸ್ಯೆ ಈ ರೀತಿ ಎರಡು ಬಾರಿ ಹೇಳಿದರೂ ಅತ್ತಿಗೆಯು ಆಯಿತು ಹೊರಡು ಎಂದು ಹೇಳುತ್ತಾರೆ. ಆಗ ಅಮಾವಾಸ್ಯೆ ಕೇಳುತ್ತಾಳೆ, ಪೂರ್ಣಿಮೆಗೆ ನೀವು ಚೀಲವನ್ನು ಕೊಟ್ಟಿದ್ದೀರಿ, ನನಗೆ ಯಾವ ಚೀಲವನ್ನು ಕೊಡುವುದಿಲ್ಲವೇ ಎಂದು ಅತ್ತಿಗೆಯನ್ನು ಕೇಳಿದಾಗ ಆಗ ಅತ್ತಿಗೆ ಹೇಳುತ್ತಾರೆ, ಆಯಿತು, ನೀನು ನಿನ್ನ ಮನೆಗೆ ಹೋಗುವುದರೊಳಗೆ ನಿನ್ನ ಚೀಲ ನಿನ್ನ ಮನೆಗೆ ತಲುಪುತ್ತದೆ ಎಂದು ಹೇಳುತ್ತಾರೆ. ಹೀಗೆ ಮುಂದೆ ಸಾಗಿದಾಗ ಅವಳಿಗೆ ಗಂಗಾ ಮಾತೆ ಸಿಗುತ್ತಾರೆ. ಅವರಿಗೆ ಅಮಾವಾಸ್ಯೆ ಕೇಳುತ್ತಾಳೆ, ನೀವು ಪೂರ್ಣಿಮೆಗೆ ಚೀಲವನ್ನು ಕೊಟ್ಟಿದ್ದೀರಿ, ನನಗೆ ಏನನ್ನು ಕೊಡುವುದಿಲ್ಲವೇ? ಆಗ ಗಂಗಾಮಾತೆ ಹೇಳುತ್ತಾರೆ, ನೀನು ನಿನ್ನ ಮನೆಗೆ ಹೋಗು, ನಿನ್ನ ಮನೆಗೆ ನಿನ್ನ ಚೀಲ ತಲುಪುತ್ತದೆ ಎಂದು ಹೇಳುತ್ತಾರೆ. ಇದೇ ರೀತಿ ದಾರಿಯಲ್ಲಿ ಕಾಳಿಮಾತೆ, ಶಿವ, ತುಳಸಿ ಮಾತೆ ಇದೇ ರೀತಿ ಅಮಾವಾಸ್ಯೆಗೆ ಹೇಳಿ ಕಳುಹಿಸುತ್ತಾರೆ. ಅಮಾವಾಸ್ಯೆ ತನ್ನ ಮನೆಯನ್ನು ತಲುಪುತ್ತಾಳೆ. ಆಗ ಅವಳ ಮನೆಯಲ್ಲಿ 5 ಚೀಲಗಳು ಇದ್ದವು. ಅವುಗಳನ್ನು ನೋಡಿ ಸಂತೋಷದಿಂದ ಅದನ್ನು ತೆಗೆಯಲು ಪ್ರಾರಂಭಿಸುತ್ತಾಳೆ. ಆ 5 ಚೀಲಗಳಲ್ಲಿಯೂ ಕಲ್ಲು, ಮಣ್ಣು, ಸರ್ಪ ಸಿಗುತ್ತದೆ. ಆಗ ಅಮಾವಾಸ್ಯೆ, ದೇವರೇ, ನನಗೆ ಅಣ್ಣನ ಮನೆಯಲ್ಲೂ ಕೂಡ ಏನೂ ಸಿಗಲಿಲ್ಲ ಹಾಗೂ ಇಲ್ಲೂ ಕೂಡ ಏನೂ ಸಿಗಲಿಲ್ಲ. ಆಗ ಅಮಾವಾಸ್ಯೆ ಪೂರ್ಣಿಮಾ ಬಳಿ ಓಡಿ ಹೋಗುತ್ತಾಳೆ. ಆಗ ಅಮಾವಾಸ್ಯೆ ಪೂರ್ಣಿಮಾ ಬಳಿ ಕೇಳುತ್ತಾಳೆ, ನಿನಗೆ ಇಷ್ಟೊಂದು ಸಂಪತ್ತು ಸಿಕ್ಕಿದೆ, ಆದರೆ ನನಗೆ ಏನೂ ಸಿಗಲಿಲ್ಲ. ಆಗ ಪೂರ್ಣಿಮಾ ಅಮಾವಾಸ್ಯೆಗೆ ಹೇಳುತ್ತಾಳೆ, ನಾನು ನನ್ನ ಅಣ್ಣನ ಮನೆಗೆ ಹೋದಾಗ ಅತ್ತಿಗೆಯಂದಿರಿಗೆ ಮನೆ ಕೆಲಸದಲ್ಲಿ ಸಹಾಯ ಮಾಡುತ್ತೇನೆ. ಆದರೆ ನೀನು ಅವರಿಂದ ಕೆಲಸ ಮಾಡಿಸಿಕೊಳ್ಳುವೆ, ನೀನು ಮಾತ್ರ ಕೆಲಸ ಮಾಡುವುದಿಲ್ಲ. ಅವರ ಮೇಲೆ ದಬ್ಬಾಳಿಕೆ ಮಾಡುವೆ, ಅಧಿಕಾರವನ್ನು ತೋರಿಸುವೆ. ನೀನು ಹೀಗೆ ಮಾಡಿದರೆ ಅವರು ನಿನಗೆ ಏನು ಕೊಡುತ್ತಾರೆ? ಹಾಗೆ ಗಂಗಾ ಮಾತೆಯ ಮಾತುಗಳನ್ನು ಕೂಡ ನೀನು ಕೇಳಲಿಲ್ಲ, ಕಾಳಿ ಮಾತೆಯ ಮಾತುಗಳನ್ನು ಕೇಳಲಿಲ್ಲ. ಶಿವ, ತುಳಸಿ ಮಾತೆ, ಗಂಗಾ ಮಾತೆ ಈ ಎಲ್ಲರ ಮಾತನ್ನು ನೀನು ತಿರಸ್ಕರಿಸಿದೆ.
ಆಗ ಅಮಾವಾಸ್ಯೆ ಹೇಳುತ್ತಾಳೆ, ಪೂರ್ಣಿಮಾ, ನನ್ನನ್ನು ಕ್ಷಮಿಸು. ನಾನು ನಿನ್ನ ಮೇಲೆ ಯಾವಾಗಲೂ ಅಧಿಕಾರವನ್ನು ಚಲಾಯಿಸಿದೆ.
ಈಗ ನಾನು ಏನು ಮಾಡಬೇಕು? ನನಗೆ ಏನೂ ಸಿಕ್ಕಿಲ್ಲ, ಇದ್ದದ್ದನ್ನು ಕೂಡ ಕಳೆದುಕೊಂಡಿರುವೆ. ನನಗೆ ನೀನೇ ಏನಾದರೂ ಇದಕ್ಕೆ ಪರಿಹಾರವನ್ನು ತಿಳಿಸುವೆಯಾ ಎಂದು ಕೇಳಿದಾಗ
ಆಗ ಪೂರ್ಣಿಮೆ ಹೇಳುತ್ತಾಳೆ, ನೀನು ಶಿವಪೂಜೆಯನ್ನು ಮಾಡಿಸು.
ಹಾಗೆ ಪೂರ್ಣಿಮೆ ಈ ಮೂರು ಸೂತ್ರಗಳನ್ನು ಹೇಳುತ್ತಾಳೆ. ಮೊದಲನೆಯದು ದಯೆ ಇರಬೇಕು, ಎರಡನೆಯದು ಪೂಜೆ ಮಾಡಬೇಕು, ಮೂರನೆಯದು 108 ಬಾರಿ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಪಠಿಸಬೇಕು. ಈ ಮೂರು ಸೂತ್ರಗಳನ್ನು ನಾವು ಪ್ರಸಾದ ರೂಪದಲ್ಲಿ ಸ್ವೀಕರಿಸಿ ನಮ್ಮ ಹೃದಯದಲ್ಲಿ ಇದನ್ನು ಇಟ್ಟುಕೊಳ್ಳಬೇಕು. ನಾನು ಸ್ವಇಚ್ಛೆಯಿಂದಲೂ ಶ್ರದ್ಧಾ ಭಕ್ತಿಯಿಂದಲೂ ಶಿವನನ್ನು ಪೂಜಿಸಿದೆ, ಎಲ್ಲರಿಗೂ ಕೆಲಸದಲ್ಲಿ ಸಹಾಯ ಮಾಡಿದೆ, ಆದ್ದರಿಂದ ನನಗೆ ಎಲ್ಲವೂ ಸಿಕ್ಕಿತು. ಆದರೆ ನಿನ್ನ ಬಳಿ ಏನೆಲ್ಲ ಇತ್ತೋ ಅದು ಕೂಡ ಖಾಲಿಯಾಯಿತು. ಇದನ್ನು ಕೇಳಿದ ಅಮಾವಾಸ್ಯೆ ತನ್ನ ಮನೆಗೆ ಹೋಗಿ ಶಿವನ ಪೂಜೆಯನ್ನು ಮಾಡಲು ಪ್ರಾರಂಭಿಸಿದಳು ಹಾಗೂ ಶಿವನನ್ನು ಕ್ಷಮಿಸಿ ಎಂದು ಕೇಳಿಕೊಂಡಳು. ಸ್ನೇಹಿತರೆ, ಈ ಕಥೆಯಲ್ಲಿ ನಾವು ಅರ್ಥ ಮಾಡಿಕೊಳ್ಳಬೇಕಾಗಿರುವುದು ನಮ್ಮ ಕರ್ತವ್ಯವನ್ನು ಶ್ರದ್ಧಾ ಭಕ್ತಿಯಿಂದ ನಿರ್ವಹಿಸಿ ದೇವರನ್ನು ಪೂಜಿಸಿದರೆ ಆ ಭಗವಂತನು ನಮ್ಮ ಕೈಯನ್ನು ಎಂದೂ ಬಿಡುವುದಿಲ್ಲ.